ಹಾಯ್ ಫ್ರೆಂಡ್ಸ್, ನ್ಯಾಯದ ಕತೆದು ಒಂದು ವಿಡಿಯೋ ಮಾಡ ಇಟ್ಟಿಕೊಂಡಿದ್ದೆ, ಬೆಳಗ್ಗೆ ಡೌನ್ಲೋಡ್ ಮಾಡಿ ಇಡೋಣ ಅಂತೇಳಿ. ಅದನ್ನ ಇವಾಗ ಡೌನ್ಲೋಡ್ ಹೊಡಿಯಕ್ಕೆ ಹೋದ್ರೆ ರಿಪೋರ್ಟೆಡ್ ಅಂತ ಬರ್ತಿದೆ. ಹಾಗಾಗಿ ಇವಾಗ ಅದನ್ನ ಬಿಡಕ್ಕಾಗಲ್ಲ, ಮತ್ತೆ ಮಾಡಿಬಿಡ್ಬೇಕು. ಅದಕ್ಕೆ ನಾನು ಅದನ್ನ ಸೆಟ್ಟಿಂಗ್ ಮಾಡೋಕ್ಕೆ 1 ಅವರ್ ಬೇಕು, ಯಾಕಂದ್ರೆ ಅವ್ರನ್ನ ಕೂರಿಸ್ಬೇಕು ಮತ್ತೆ ಇದು ಮಾಡಬೇಕು. ಅದಕ್ಕೆ ಮತ್ತೆ ಇನ್ನೊಂದು ಇದನ್ನ ಬಿಟ್ಟು ಆಮೇಲೆ ಅದನ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಮಾಡಿರೋರ್ಗೆ ಎಷ್ಟೇ ಆದ್ರೂ ಡಿಲೀಟ್ ಆದ್ರೂ ಮತ್ತೆ ಮಾಡಕ್ ಗೊತ್ತಿರುತ್ತೆ. ಇವಾಗ ಟೈಮ್ ಆಗ್ಬಿಟ್ಟೈತೆ. ಅದಕ್ಕೆ ಇದು ಯಾವ್ದು ಬರುತ್ತೆ, ಇದು ಏನಪ್ಪಾ, ಮಕ್ಳದು ಶಾಂತಿ ಮಕ್ಳು ಬಿಟ್ಟು ಹೋಗಿದ್ದಾಳಲ್ಲ, ಆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸಪೋರ್ಟ್ ಮಾಡಿ.
ಆದ್ರೂ ಇಷ್ಟಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ಟೆ ಅಲ್ಲ. ಪಾಪ ಅಮ್ಮ ಮಗಳು ಜಗಳ ಆಡ್ಕೊ ಹೋದ್ರು. ಇದೆಲ್ಲ ಈ ಚೈನಿಂದ ಆಗಿದ್ದು. ಫಸ್ಟ್ ಈ ಚೈನ್ ಕಿತ್ತು ತೆಗಿಬೇಕಪ್ಪ, ಬರೀ ಮಂಗಳ ಚೈನ್ ಇದಾಕಬೇಕು. ಕರಿಮಣಿಯ. ಜಯಲಕ್ಷ್ಮಿ ಕಯ್ಯ, ನಿಂಗ ಬೇಜಾರತ ಯಾಕ ಹಿಂಗದಿ? ನಾನ ಕುತಿ ಕುತಿಯಾಗಿ ಅದನಿ, ನೀನು ಹಿಂಗ ಇರೋದು ಯಾಕಂಗದಿ? ನನ್ ಕೈಲಿ ನಿನ್ನ ಹಿಂಗ ನೋಡಕ ಆಗ್ವಲ್ದು. ಮತ್ತೇನೆ ಸುಶೀಲಾ, ಹೋಗಿ ಹೋಗಿ ನಿಂಗ ಅಣ್ಣ ಜೊತೆ ಹಂಗ ಜಗಳ ಮಾಡ್ಕೋದು ನಿಮ್ಮ ಅಮ್ಮನ ಜೊತೆ. ಅಮ್ಮನ್ ಪ್ರೀತಿ ಮತ್ತೆ ಸಿಗಲ್ವೇ ಒಂದ್ಸರಿ ಕಳ್ಕೊಂತಂದ್ರ? ಹಂಗ ಮಾತಾಡೋದು ನಂಗೆ ಎಷ್ಟು ಬೇಜಾರೈತೈತಿ ಗೊತ್ತಾ? ಎಲ್ಲ ಈ ನೆಕ್ಲೆಸ್ ಇಂದ, ಇದು ಮಂಗಲ ಚೈನಿಂದಾನೇ ಆಗಿದ್ದು. ಫಸ್ಟ್ ಇದನ್ನ ತೆಗ್ದೋಗ್ದು ಕರಿಮಣಿ ಹಾಕತೀನಿ ಕವ. ಅಕ್ಕ, ನಿನ್ ಮೇಲೆ ನಂಗ ದಿಟಲು ಕೋಪ ಬಂದದಕ್ಕ. ನೀನು ನನ್ಗ ಹೆಂಗಂಗ ಬೋಬಡ. ನಾನು ಬೇಸ್ ಮಾತಾಡಿನಿ. ನಮ್ಮವ್ವ ಕೆಟ್ಟೋಳು. ನಮ್ಮವ್ವ ಕೆಟ್ಟೋಳು. ಕೆಟ್ಟ ತಾಯಿ ಇರೋದು ಮಕ್ಳಿರೋದ್ ನೋಡಿ, ಕೆಟ್ಟ ತಾಯಿ ಇರೋದ್ ನೋಡಿ ಅಕ್ಕ. ನಮ್ಮವ್ವ ಕೆಟ್ಟೋಳು. ನಮ್ಮವ್ವ ಕೆಟ್ಟೋಳು.
ಅಲ್ಲ ಅಲ್ಲ, ಇಬ್ರು ಜಗಳ ಮಾಡ್ಕೊಂಡೆ ಕೂತ್ ಬಿಡ್ತೀರಾ? ಇಲ್ಲಿ ಮಗು ಎತ್ಕೊ ಬಂದಿರ, ಆಡಿಸ್ತೀರಾ? ತಕೊಳ್ರಿ. ಶಿವ ಪಾಪು ನೋಡ್ರಿ, ಎತ್ಕೊ ಬಾ ಎತ್ಕೊ ಬಾ ಎತ್ಕೊ ಬಾ ಅಂತಿದ್ದಲ್ಲ, ಆ ಯಮ್ಮನ ಕರ್ಕೊ ಬರ್ತಾನೆ ಎಟ್ಟಿ ತಕ ಹೋಗಿದ್ನ. ಅವ್ರೆಲ್ಲಾರು ಊರಕ್ ಹೋಗಾರಂತ ಇವತ್ತು ನ್ಯಾಯ ಅದ ಅನ್ಬಿಟ್ಟು ಅಪ್ಪ ಹೇಳುವನಿಲ್ಲ ಏನ? ತಕೊಳ್ರಿ.
ನಾ ಜಗ ಮಚ್ಚಿಲ್ಲ ಕಂಚಿ. ಅದು ಏನಂದ್ರ ನಮ್ಮವ್ವ ಓದಿರುತ್ಕ ಅಕ್ಕಯ್ಯ, ಮಂಗಲ್ ಚೈನು ಕಲ್ತಿದ್ದೀನಿ ಅಂತಾರ. ಅದಕ್ಕ ಬ್ಯಾಲ ಇಲ್ಬಲ ಅಂತ ಹೇಳ್ತಾನಿ. ನಮ್ಮವನೇ ತರಿ ಇಲ್ಲ ಬುಲು ಅಂತ ಹೇಳ್ತಾವನಿ. ನೀನ್ ಹತ್ರಲ್ಲಿ ಬಂದರಿ. ಏ ಪಾಪ ತಿರಿಕಳೆ, ಏ ರೇಣುಕ, ರೇಣುಕಮ್ಮ ತಿರಿಕಮ್ಮ. ನಿಮ್ಮವ್ವ ನಿನ್ಗೆ ರೇಣುಕ ಅಂತ ಇಡ್ಬೇಕು, ಅವನ್ಗೆ ಗಣಪ ಅಂತ ಇಡ್ಬೇಕಂತ ಇಟ್ಕೊಳಲ್ಲ. ಬಾಯ್ಲಿ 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 ಬಂಗಾರ್ರಿ, ಬಾಯ್ಲಿ ಬಾಯ್ಲಿ. ಅಮ್ಮ ಅಮ್ಮ ಅಮ್ಮಮ್ಮ. ಅಲ್ಲಲ್ಲ, ಕೂಸ್ ನೋಡ, ನನ್ನ ಅಮ್ಮ ಅಂತಿರ್ತಾರಿ. ಎತ್ಕ ಬನ್ರಿ ಎತ್ಕ ಬನ್ರಿ ಎತ್ಕ ಬನ್ರಿ, ಎತ್ಕತೀನಿ ಅದ್ನ. ಬವ್ವಲ್ಲಿ ಬವ್ವಲ್ಲಿ ವಾರವ ನೀನು, ಶಿವಪ್ಪನ ಮಗ್ಳವ ನೀನು, ಶಿವಪ್ಪನ ಮಗ್ಳವ ನೀನು. ಓಡ್ಬಲ್ಲಿ ಓಡ್ಬಲ್ಲಿ ಕಂದ.
ನನ್ನನ್ ಮಾವ ಅಂತಾಳೆ, ನಿನ್ನ ಅಮ್ಮ ಅಂತಾಳೆ. ತಕ ತಕ. ಬಾರಿ ಅದಳಮ್ಮ. ಒಯ್ದ ಗಣೇಶಂಗ ಪಟ್ ಪಟ್ಟಿರ್ಲಿ ಪಟ್ ಪಟ್ಟಿರ್ಲಿ ಚಟ್ ಚಟ್ಟಿರ್ ನೋಡಿತಾಳ. ಅದಕ್ಕೆ ಆಯಮ್ಮನು ನಾ ಎತ್ಕೊ ಬರ್ತೀನಿ ಹೋಗಪ್ಪ ಅಂತಂತು. ಅದಕ್ಕೆ ಇವಳು ಒಬ್ಬಾಕಿನ ಎತ್ಕೊ ಬಂದೆ.
ಒನ್ನ ನೀನು, ಒನ್ನ ನೀನು, ಎಲ್ಲಿಗೆ ಚಿಮ್ಮಿ ಹೋಗತ್ತ ನೀನು? ಚಿಮ್ಮದ್ ನೋಡು, ಚಿಮ್ಮದ್ ಹಿಂದಕ್ಕ ಬಿದ್ಗಿದ್ರೆ ತಲೆ ಒಡೆದೈತೆ ಮಗಳ. ಏನು ಏನು ಮಾವ ಅಂತಿ? ಮಗ್ಳು ಬೇಕಾ ಮಗ್ಳು ನಿನ್ಗ? ನಿನ್ಗೆ ಅಲ್ಲಿ ಮಗಳು? ಮಗ ಬೇಕಾ ನಿನ್ಗ ಮಗ? ನಿಂಗಿಂತ 3-2 ವರ್ಷ ದೊಡ್ಡ ತಾಬಿಡ್ತಾನಲ್ಲ, ಮದ್ವೆ ಐತಿ. ಆ ಮಾಮ ಮಗ ತನಗದೆ ಪಾಪ. ಓ ಏಟ್ ಬೇತದ. ತಾಂತಿ ನಂಗ ಅದಲ್ಲ, ಚಂದದ ಪಾಪ. ಐ ಬಾಯ್ಲಿ ಬಾಯ್ಲಿ ಪಾಪ, ಬಾಲೆಲಿ ಎತ್ತತ್ತಿನ ಬಾಲೆ.
ಯಾರ್ ಕರೆದ್ರು ಇಲ್ಲ ಕಣ ಅನ್ನಕ್ಕಿಲ್ಲ ಕಣ್ ಸುಶೀಲಾ, ಎಲ್ಲಾರ್ ತಕ ಹೋಗುತ್ತಾ. ಬೇಸ್ ಮಾತಾಡುತ್ತಾ ಮಾತನ್ ಮಲ್ಲಿ. ಇವಳು ಆಡೋದ್ ನೋಡಿ ಎಲ್ಲಾರು ಎತ್ಕೋಬೇಕ್ ಅನ್ಸುತ್ತ. ಅವನು ಗುಂಡಣ್ಣ ಯಾರ್ ತಕ ಹೋಗುವನ ಅವ್ರ ಅಪ್ಪನ್ ಬಿಟ್ರ.
ಒನ್ನ ಒನ್ನ ನಿಂದು ತಮ್ಮ ಪಾಪಗ ಹೊಡಿತೀಯಂತೆ ನೀನು, ಹೊಡಿತೀಯಂತೆ, ಹೊಡೆದ್ ಅಳಸ್ತೀಯಂತೆ ನೀನು. ನಿಮ್ಮವ್ವ ಹೇಳ್ತಿರ್ತಾಳ ಕಂಪ್ಲೇಂಟ್ ಇಲ್ಲ ಬಂದಾಗೆಲ್ಲ. ಬೇಸ್ ಹೊಡೆದ್ ಬಿಡ್ತಾಳ ಕಮ್ಮಿ ಅಲ್ಲ ಅಕ್ಕ. ಹಿಂಗ್ ಅಂತಾಳ ಹಿಂಗ್ ಬಿಡ್ತಾಳ ಅಂತಾಳ. ಹೊಡಿತಿ ನೀನು, ಹೊಡಿತಿ ನೀನು, ನಿನ್ ಹೊಡಿಬೇಕಾ? ತಕಲ್ರಪ್ಪ ತಕಲ್ರಿ, ಇಲ್ಲಿ ಗಣಪತಿನೂ ಬಂದ ತಕಲ್ರಿ. ಈ ನನ್ ಮಗನ ಎತ್ಕೊಂಡ್ ಬರೋದ್ರೊಳಗೆ ಸಾಕ್ ಸಾಕಾಗೋಯ್ತು ಕಣ್ರವ. ಯವ್ವ ಸುಸ್ತೇ ಆಗ್ಬಿಡ್ತ ನನ್ಗಂತೂ.
ಅಲ್ಲಲ್ಲ ಬಾರ ಬಾರಕಂದ. ನಿಮ್ಮ ಅಪ್ಪನ್ ಬಿಟ್ಟು ಯಾರ ತಕ ಬರಲ್ವಲ್ಲ, ರೂಢಿ ಮಾಡ್ಕಚ. ಓ ಅಯ್ಯಮ್ಮ ಏಟದ ಎತ್ಕತ್ತಿದಾರಲ್ಲ ನಿನ್ನ ಅಬ್ಬಜ. ಅಮ್ಮ ಅಮ್ಮ ಹ್ಮ್ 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 ಬ ಬ ಬ ಬ ಬ ಬ.
ಯಪ್ಪ ಕುತ್ಕಪ್ಪ ಕೆಳಕ್ಕೆ. ನೀನ್ ಎತ್ಕ ಬಂದ ನನ್ ಕೈ ಎಲ್ಲ ಬಿದ್ದೋದ, ಕೈ ಎಲ್ಲ ನೋವು ಬಿಟ್ಟು ನೀನ್ ಅಮ್ಮ ಪೆಮ್ಮ ಅಂತಂದು ಕಿಸಿಬೇಡ. ಸುಮ್ನೆ ಕೆಳಕ ಕುಂದ್ರು. ನಿನ್ ಏಟಂತ ಎತ್ಕ ಬರೋದು? ಅಯ್ಯೋ ಮಾರಾಯ, ಕೈಗಳೆಲ್ಲ ಎರಡು ಬಿದ್ದೋದ ಬಿಡು. ಅಲ್ಲಕಮ್ಮ ನಿಮ್ ಜೊತೆ ಕೈಗ ಕುತ್ಕೊಳತು ಬಂದು ಚೊಪ್ಪ ಮಾಕ ಕುತ್ಕಲಿ. ನಮ್ಮತ್ತ ಬಂತು ಅಂತ ನಮ್ಗ ಬೋತ. ಕೆಳಕ್ ಕುಸಿರಿ ಬುಟ್ಟಿರಿ ಅಂತೇಳಿ ಬರೀ ತೊಪ್ಪ ಮ್ಯಾಗ ಕುತ್ಕರಿ ನಿಮ್ಮ. ನೀವು ಕೆಳಕ್ ಕುತ್ಕೋಬಲ್ಲಿ, ನಮ್ಮ ಅತ್ತೆ ಬಂದ ನಮ್ಗ ಹೊಲಿಸ್ತಾಪ. ಏ ಇವ್ನ್ ಹಿಡ್ಕೊಂಡಿದ್ದಲ್ಲ ಹಂಗೆ ಕೆಳಕ್ ಕುತ್ಕೊಂಡ್ ಕಣವ. ಇಲ್ಲ ಅಂದ್ರೆ ಈ ನನ್ ಮಗ ಯವ್ವ ನನ್ ಹೊಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣವ. ಹೆಂಗ್ ಹೊಟ್ಟೆ ಉರ್ಸ್ತಾನೆ ಗೊತ್ತೇನೆ, ಯಾರ್ ತಕ್ಕೂ ಹೋಗೋಲ್ಲ. ನಾನ್ ಎತ್ಕೋಬೇಕು, ಇಲ್ಲಾಂದ್ರೆ ನಮ್ ಶಾಂತಿ ಅಮ್ಮ ಎತ್ಕೋಬೇಕು, ಇಲ್ಲಾಂದ್ರೆ ಅವ್ರ ಅಪ್ಪ ಎತ್ಕೋಬೇಕು, ಇಲ್ಲ ಅವ್ರ ತಾತ. ಹೊರಗಿನವ್ರು ಯಾರು ಬರ್ಲಿ. ಜಪ್ಪಯ್ಯ ಅಂದ್ರೆ ಹೋಗಕ್ಕಿಲ್ಲ ಬಡ್ಡಿ ಮಗ ಇವನು.
ಓಯ್ ಬಲ ಬರಚ, ಏ ಗಣಪ, ನಿಮ್ಮ ಬೇಸಿಟ್ಟಾಳ ನಿನಗ ಗಣಪತಿ ಅಂತೇಳಿ. ಒಟ್ಟು ಬಿಟ್ಕೊಂಡಿರೋದು ಅಷ್ಟೇ ಗೊತ್ತಿರೋದು. ಯಾರ ಹತ್ರ ಹೋಗ್ಬೇಕು ಬಿಡ್ಬೇಕಂತ ಬಂದಿ ಎತ್ಬೇಕ ಏಟು ನಿಂಗ?
ನೀವು ಬಾಳ ಚಿಂಬೇಡ ಕಮ್ಮಿ, ನಾನ್ ನೋಡು ಕೈ ಬಿಟ್ಬಿಡ್ತೀನಿ. ನಿಮ್ಮ ಅವ್ವ ಮೇಲೆ ನನ್ಗೆ ಹೋಗುದ್ರು ಚಿಂತಿಲ್ಲ, ನನ್ ಮಗಳು ತಲೆ ಹೊಡ್ದಾಕಿ ಅಂತೇಳಿ ತಲೆ ಹೊಡ್ತೈತ ನಾ ಬಿಟ್ಟಿನಿ ಅಂದ್ರ ಸುಮ್ನೆ ಕುತ್ಕೊಂಡ್ಬಿಡು. ಬೀಳ್ತಾಳೆ ಅವಳೆ ಅವ್ನ ಬೀಳ್ದಂಗ ಬಿಡ, ಕುತ್ಕೊಂಬಿ ಸುಮ್ಕ. ಓ ಅಮ್ಮ ಅಮ್ಮ ಅತ್ತತೆ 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 ಅತ್ತತೆ.
ಅಲ್ಲಲ್ಲ ಹತ್ತತ್ತೆ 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 ಅಂತ ಅಲ್ಲಿ ಕಿರಿಯದ್ ನೋಡಲ್ಲೇ, ಅಲ್ಲಿ ಬೀರಿ ಬಾ. ಅಲ್ಲಿ ಕಿರಿಯೋದು ಅಲ್ಲಿ ಬೀರಿ. ಅಲ್ಗಳೆಲ್ಲ ಕಾಣಿಸ್ತಾವ ಒಳಗಿರವೆಲ್ಲ, ಬಾರೇ ಬಾ. ನಿಮ್ಮ ಅಜ್ಜಿ ಏಟಂತ ಎತ್ಕೊತಾಳೆ ನಿಮ್ಮ, ಬರ್ರಿ.
ಓ ಸರಸ್ವತಿ ಬಂದಿಯೇ? ಮೊಮ್ಮಗನ ಎತ್ಕ ಬಂದಿ? ಯಾಕೋ ಕಿಸಿತಾವಳೆ, ಮೊಮ್ಮಗಳು ಬಂದ್ಬಿಟ್ಟವಳೆ. ನಮ್ಮಟ್ಟಿಗೆ ಇವತ್ತು ಬಂದ್ರಪ್ಪ, ಇವತ್ತು ಕಾಲ ಕೊಡ್ಬತ್ತೇನ ನೀವ್ ಹೊಟ್ಟೆ ಬರುತ್ತಾ? ಏ ಅದ್ ಹಂಗಲ್ಲ ಕಣೆ ಬದ್ರಿ, ನಿಂಗೂ ಗೊತ್ತಲ್ಲ. ಈಗ ಗೌಡ್ರ ಮನೆ ಇದು ಸಾವುಕಾರ ಮನೆ ಅಂದ್ರೆ ಎರಡ್ ಜನ ಬರ್ತಾರೆ, ಕೆಲ್ಸಗಳು ಬಂದವ್ರಿಗೆಲ್ಲ ಟೀ ಕಾಫಿ ಎಲ್ಲ ಕೊಡ್ಬೇಕು ತಾನೆ. ಈಗ ನಮ್ ಶಾಂತಿ ಅಮ್ಮ ಬಂದಲ್ಲ, ಆಕೆಗೆ ಹೇಳ್ಕೊಡ್ಬೇಕು ತಾನೆ, ಯಾರು ಬರ್ಲಿ ಮನ್ಯಾಗ ಕರ್ಸಿ ಟೀ ಕೊಡು ಕಾಫಿ ಕೊಡು, ಏನ್ ಮಾಡಿರ್ತೆ ಅದ್ರಾಗ ಒಂಚೂರು ಕೊಡು ಅಂತೇಳಿ ಅದನ್ನೆಲ್ಲ ಕಲ್ಸ್ಕೊಂಡು ಮಾಡ್ಕೊಂಡು ಈ ಹುಡುಗರನ್ನ ಎತ್ಕೊಂಡು ಎಲ್ಲ ಒಬ್ಬರು ಇವತ್ತೆಲ್ಲ ಎಲ್ಲಾರು ಹೊರಕ್ ಹೋದ್ರ ಅವ್ನ್ ಶಿವಪ್ಪನ ಹೋದ. ಅದಕ್ಕೆ ಈತ ಬಂದಿದ್ದ ಜಯಂತ ಹಂಗೆ ಎತ್ಕಲ ಪಾಪ ಅನ್ಬಿಟ್ಟು ಅವಳನ್ ಕೊಟ್ಟು ಕಳಿಸ್ತೆ. ಅವಳೇನೋ ಹೋಗ್ಬಿಡ್ತಾಳೆ, ಇವಳು ಹೋಗುದೇ ಇಲ್ಲ ಕಣ ಯಾರ್ ತಕುವ. ಒನ್ನ ಒನ್ನ ಲೋ ಗಣಪ ಬರಕಿಲ್ಲ ನಮ್ಮ ಹತ್ರಕ್ಕ, ಬರಕಿಲ್ಲ ನೀನು. ಏಟ್ ಏಟ್ ನೋಡು, ಎಲ್ಲಾರ್ ತಕ ಬರ್ಬೇಕು, ಒಗ್ಬೇಕಪ್ಪ ಒಗ್ಬೇಕು ಎಲ್ಲಾರ್ ತಕುವ. ಅತೇವ್ರ ಅತೇವ್ರ ಈಕಿ ನೋಡಿ ಈತಕಿನ ಹೆಂಗ್ ಹೆಂಗ್ ಓಡ್ ಬಂದವಳೆ. ಬಂದ್ ಬಂದ್ ಬಂದು ಗಟ್ಟಿಯಾಗಿ ಹಿಡ್ಕೊಳ್ಳೋದು, ತಪ್ಕೊಳ್ಳೋದು, ಚಿಮ್ಮುದು ಹೆಂಗ್ ಮಾಡ್ತಾಳ ನೋಡ್ರಿ ಇವಳು. ಅಲ್ಕಿರಿಯದ್ ನೋಡ್ರಿ ಇವಳು. ಅಲ್ಬೀರಿ ಅಲ್ಬೀರಿ ಅಲ್ವಾ ಇವಳು. ಒನ್ನ ನಿಂದೇನು? ಹತ್ತತಕ್ ಹೋಗಿ ಹತ್ತತಕ್ಕ ಕುಣಿಯಕ್ಕ ಏಟ್ ಏಟ್ ಒದಗೆ ಕೊಡ್ತಾಳ ನೋಡು, ಮತ್ತೆ ಏಟ್ ಏಟ್ ಕೊಟ್ಟು ಬಿಡ್ತಾಳ, ಸುಮ್ಕಿರ್ಬೇಕು. ನನ್ ಮಗಂಗೂ ಹುಡುಗ್ರಾಗಿದ್ರೆ ಏಟ್ ಉದ್ದ ಇರೋವಲ್ಲ ಏಟದ್ ಕಾಲೆ. ಇರ್ತಿದ್ದು ಇವ್ರಿಗಿಂತ ಇವರೇ ಅಲ್ವಾ ಮೊದ್ಲು ಮದ್ವೆ ಆದವ್ರು. ನಮ್ಮ ಅತ್ತೆಗೆ ಪಾಪ ತನ್ನ ಮಗಂಗ್ ಹುಡುಗ್ರಾಗಿದ್ರೆ ಇಟ್ಟುದ್ದ ಇರ್ತಿದ್ವು ಅಂತ ಹೇಳಿ ಪಟ್ಟುರ್ಕತೈತೆ. ಆದ್ರೆ ಏನ್ ಮಾಡಕ್ಕಾದ್ದು, ಎಲ್ಲ ಹಣೆ ಬರ. ನನ್ನಂತೂ ಯಾರ ಭಾಗ್ಯ ಇಲ್ಲ ನನ್ಗ. ಆಕಿನಾರು ಎತ್ ಕೊಟ್ಬಿಟ್ರೆ ನಮ್ಮ ಮತ್ತೆ ಸಮಾಧಾನವಾಗಾರು ಇರ್ತಾರ. ಆದಷ್ಟು ಬೇಗ ಅವಳ್ಗಾರು ಹುಡುಗ್ರಾಲಿ ಕನ್ಬೇಕು ಅಂತ ಅತ್ತಿಯವ್ರ ಯಾಕ ಬೇಜಾರಾಗುದು? ಹ್ಮ್ ನಾವಿಲ್ವೇ ಎತ್ಕೋತೀವಿ ಇರು. ಹ್ಮ್ ಅಲ್ಲಿ ಬರಕನತೆ ಬೇಜಾರ್ ಆಗ್ಬೇಕನತೆ. ಯಾರು ಹಿಂಗ್ ಬೇಜಾರಾಗ್ತದೇನ? ಪಾಪ ಜಯಲಕ್ಷ್ಮಿ ಅಕ್ಕನು ಬೇಜಾರಾಗುತ್ತಾ? ಹ್ಞೂ ನೀವ ನನ್ ನೋಡಿ ಹಂಗ ಅನ್ಬಾರ್ದು. ಹ್ಞೂ ಅವ್ರ ಎದ್ರುಗ ಪಾಪಚ್ಚಿ. ಹ್ಮ್ ಈಗ ನನ್ ಮಗನ ಎತ್ತು ಅವ್ರ ಕೈಯಾಗ ಕೊಡ್ತೀನಿ, ಅವ್ರು ಸಾಕ್ತಾರೆ. ಹ್ಮ್ ಅವ್ರು ಹ್ಮ್ ತಾಯಿ ಆಗ್ತಾಳೆ. ಹ್ಮ್ ಚಲ ಜಯಲಕ್ಷ್ಮಿ ಅಕ್ಕ ಹಂಗ ಅನ್ಬಾರ್ದು. ಹೌದು ಕಣೆ ನೋಡ್ರಿ, ನಿನ್ ಸೊಸೆ ಬದಲಾವಣೆ ನಿನ್ನಲ್ಲಿಲ್ವಲ್ಲ ಮೀ. ಇವಾಗ ಯಾರ ತಕ್ಷಣ ಆಗ್ಬಿಡ್ಬೇಕನ್ನೋದು ಏನಿದ್ದಮಿಯ, ನಮ್ ಸೊಸೆಗ ನಿಂದಲೇ ನಿಂತು ಬಿಟ್ವ 2 ತಿಂಗಳು 3 ತಿಂಗಳಿಗೆಲ್ಲ. ಅದಕ್ಕ ಅದು ಈಗ ಎಲ್ಲ ಒಂದೇ ತರ ಇದ್ದದಮ್ಮಿ ಬುಡಮಿ ಆತಗ ಆಯ್ತವ, ಯಾಕ್ ತಲೆ ಕೆಡ್ಸ್ಕಂತಿ? ಏ ನಿಂದೊಳೆ ಮಾರೈತಿ. ಏನ್ ನಾನೇನ್ ಬೇಜಾರಾಗಿಲ್ಲ ಕಣ, ಹುಡುಗರು ನೋಡಿದ್ನಲ್ಲ ಹಂಗೆ ಸುಮ್ನೆ ನೆನ್ಪಾಯ್ತು ಅಷ್ಟೇ. ಹ್ಞೂ ನಮ್ಮ ಹುಡುಗರು ಆಗಿದ್ರೆ ಇಷ್ಟುದ್ದ ಇರುವಲ್ಲ ಅಂತ ಹೇಳಿ ಅಂದೆ ಅಷ್ಟೇ. ಹ್ಞೂ ನೋಡವ ಅಕ್ಕ ತಂಗಿರ್ ಇಬ್ರು ಇವಾಗ ಆರಾಮಾಗ್ಬಿಟ್ಟವ್ರೆ. ಲೋ ಪಾಪ, ನಾನು ಏನಾರು ನಿಂಗೆ ಅಂದಲ್ಲ, ನೀನ್ ಯಾಕಲ್ಲ ಬೇಜಾರೈತಿ?
ಎಲ್ಲಾರ್ಗು ಆಸೆ ಅನ್ನೋದು ಇರುತ್ತಲ್ಲವ, ನನ್ನ ಮೊಮ್ಮಕ್ಳ ಕೈಯಾಗ ಎತ್ಕ ಆಡಿಸ್ಬೇಕು ಬಿಡ್ಬೇಕು ಅಂತೇಳಿ. ಏನ್ ಮಾಡ್ತೀವಿ, ಒಬ್ಬೊಬ್ರಿಗ 2 ವರ್ಷಕ್ಕೆ ಆಯ್ತವ, ಒಬ್ಬೊಬ್ರಿಗೆ 2 ತಿಂಗಳಿಗೆ ನಿಂತ್ಕತಾವ, ಒಬ್ಬೊಬ್ರಿಗೆ 1 ವರ್ಷಕ್ಕೆ ಆಯ್ತವ, ಒಬ್ಬೊಬ್ರಿಗೆ 5 ವರ್ಷಕ್ಕೆ ಆಯ್ತವ. ಕಾಯ್ಬೇಕಲ್ಲವ, ಕಾಯ್ದಂಗ ಏನ್ ಸಿಗುತ್ತೆ ಹೇಳು? ಆದಾಗ ಭಗವಂತ ಕೊಟ್ಟ ಕೊಡ್ತಾನ.
ಎಲ್ಲಾರ್ವಾ ಬೇಜಾರಲ್ಲಿ ನಿಂತ್ಕಕ ಕುಂಚಿರೇನ ಹಿಂಗ ಆಬಾರ್ದು. ಹ್ಮ್ ಅದು ದಾತು ಬಿಟ್ಟದ್ ಬತ್ತು. ಹಿಂಗ ಬೇಜಾರಾಗ್ಬಿಟ್ಟ ಬಂದ್ಬಿಟ್ಟದ ಭಗವಂತ ಮೇಲೆ ನಿಂತ ಕೂತ್ಕೊತಾನ, ಸುಮ್ಕೆ ಇರ್ರಿ.
ಆದ್ರೂ ನನ್ನ ಹೆಂಡತಿ ಜಯಲಕ್ಷ್ಮಿ ನಗ್ತಾ ಇದ್ರೆ ಏಟ್ ಚಂದ. ಮಕ್ಳಾಗಿಲ್ಲ ಅನ್ನೋದು ಬೇಜಾರೊಂದು ಬಿಟ್ರ ಅವಳ ಮುಖದಾಗ ಯಾವಾಗ್ಲೂ ಇದೇ ತರ ನಗು ಇರ್ಲಪ್ಪ. ಇವಾಗೆಲ್ಲ ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳೆ, ಮೊದ್ಲಿನ ತರ ಕೆಟ್ಟ ಬುದ್ಧಿ ಯಾವ್ದು ಇಲ್ಲ. ಎಲ್ಲಾರ ಜೊತೆ ಬೆರಿತಾಳ, ಎಲ್ಲಾರ್ನು ಚೆನ್ನಾಗ್ ನೋಡ್ಕೊತಾಳೆ, ನಮ್ಮ ಅಪ್ಪನ ಮೌನ್ ಚೆನ್ನಾಗ್ ನೋಡ್ಕೊತಾಳೆ, ಸುಶೀಲನ್ ಚೆನ್ನಾಗ್ ನೋಡ್ಕೊತಾಳೆ. ಹಿಂಗೇ ಇದ್ ಬಿಡ್ಲಪ್ಪ ಯಾವಾಗ್ಲೂ ಇವ್ರಿಬ್ರು ಅಕ್ಕ ತಂಗಿರ ಅಕ್ಕ ತಂಗಿರಂಗ ಅದಾರ. ಹಿಂಗೆ ಇದ್ ಬಿಡ್ಲಿ, ಯಾರ್ ಕೆಟ್ಟ ಕಣ್ಣೂ ಬೀಳ್ದೆ ಇರ್ಲಪ್ಪ ಇವ್ರ ದೃಷ್ಟಿ ಇವ್ರ ಮ್ಯಾಗ.
ಹೌದು ಕಣೆ ಬದ್ರಿ, ಹಾಗೆ ಆಯ್ತವ, ಯಾಕೆ ತಲೆ ಕೆಡ್ಸ್ಕಂತಿ? ಹಾ ಇವಾಗ ಇನ್ನೊಂದ್ ಮಾಡ್ಕೊ ಬಂದಿ ಅಂದ್ಮ್ಯಾಗ ಆಯ್ತವ. ಹ್ಞೂ ಕಾಯ್ದಂಗೆ ಯಾವತ್ತು ಬಂದ್ಬಿಡುತ್ತೆ ಹೇಳು. ಇವಾಗ 3 ಮದ್ವೆ ಆಗಿ ಆದಾಗ ಆಯ್ತ ತಗ. ಹಾ ಯಾಕೆ ತಲೆ ಕೆಡ್ಸ್ಕತಿ? ಅಜ್ಜೋ 3 ತಿಂಗಳಲ್ಲ 6 ತಿಂಗಳಾಗಿರೋದು ನಾವ್ ಮದ್ವೆ ಆಗಿ 6 ತಿಂಗಳಾಗದ. ಹ್ಞೂ ನಂಗು ನಂಗ ಅಂದಂಗು 6 ತಿಂಗಳಾತು. ಹ್ಞೂ ಆಯಪ್ಪ ನನ್ನ ಅಕ್ಕನು ಒಂದೇ ತಲ ನೋಡ್ಕೊತ್ತ ತನಾಗ್ ನೋಡ್ಕೊತ್ತ. ಹ್ಞೂ ಏಟ್ ಬೇಕು ನೋಡ್ಕೊತ್ತ ಗೊತ್ತಾ? ಅಲ್ಲ ಕಣೆ ನ್ಯಾಯಕ್ಕೆ ಹೋಗಿದಾರಂತಲ್ಲ ನಮ್ ಬಿಗ್ತಿಯಮ್ಮ ಹಂಗ ಮಾಡ್. ಅಲ್ಲ ಕಣ ಜಯಲಕ್ಷ್ಮಿ, ನೀನು ಹೋಗಿಲ್ವಲ್ಲ, ನಿಮ್ಮ ಅವ್ವನು ಇದಕ್ಕೆ ಇದಾಗಿದ್ದಳಂತಲ್ಲ, ಹೇಳಿ ನಿಮ್ಮಪ್ಪ ಫೋನ್ ಹಚ್ಚಿ. ನೀವು ಯಾರೇನಾರು ಮಾಡ್ಕೊಳ್ಳಿ ಬಿಡತ್ತೆ. ಹ್ಞೂ ಯಾಕೆ ತಲೆ ಕೆಡಿಸ್ಕೋಬೇಕು? ಪ್ರಳಯ ಬೇಕಾರೆ ಅಲ್ಲಿ ನಮ್ಗೆ ಯಾಕೆ ಚಿಂತೆ? ನಾವಿರತ್ತವ ಪ್ರಳಯ ಆಗಿಲ್ವಾ ನಮ್ಗೆ ಅಷ್ಟೇ ಸಾಕು. ಎಲ್ಲಾರು ಪ್ರಳಯ ಆಗಿ ಓದ್ಕೊಂಡು ಹೋಗ್ಲಿ, ನಮ್ಗೆ ಯಾಕೆ ಬೇಕು? ಹ್ಞೂ ಯಮ್ಮಂಗೆ ಹೇಳಿ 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 ಸಾಕಾಗೋಗ್ಬಿಟ್ಟದೆ. ಯಾರ್ದಕ್ಕೂ ತಲೆ ಕೆಡಿಸ್ಕೊಳ್ಳೋಣ. ನಾನಾಯ್ತು, ನನ್ನ ಗಂಡ ಆಯ್ತು, ನಮ್ಮ ಸೊಸಿಲಾಯ್ತು, ನಮ್ಮ ಅತ್ತೆ ನಮ್ಮ ಮಾವ ಆಯ್ತು, ನಮ್ಗೆ ಇಷ್ಟ. ಮಂದಿದ್ದು ನಾನು ಯಾವುದು ತಲೆ ಕೆಡಿಸ್ಕೊಳಕ್ಕಿಲ್ಲ. ಅಪ್ಪಯ್ಯ ಫೋನ್ ಹಚ್ಚಿ ಹೇಳ್ದ ಹಿಂಗೆ ಮಾಡೋಳಕ್ಕವ ಅಂತೇಳಿ ಎರಡು ಏಕತ್ ಮೇಲೆ ಕೂಕಕ್ಕಿಲ್ವಾ ಅಂದೆ ನಾನು. ಅಯ್ಯೋ ಮೊದಲು ಅವ್ವ ಅಂದ್ರೆ ಜೀವ ಬಿಟ್ಕೊತಿದ್ದಲ್ಲವ, ಈಗ ನಾವು ಈಟ್ ಬದಲಾಗ್ಬಿಟ್ಟಿದ್ದಿ ಜಯಲಕ್ಷ್ಮಿ. ಹಾಂ ಆದ್ರೂ ಈ ಬದಲಾವಣೆ ಒಳ್ಳೇದತ್ತಕ್ಕ. ಹ್ಞೂ ಯಾರ ಮೇಲೆ ಯಾರುವ ಭಾರ ಆಗಬಾರ್ದು. ನನ್ಗೆ ನಮ್ಮ ಅವ್ವ ನಮ್ಮ ಅಪ್ಪ ಅಂದಷ್ಟು ನಮಗೆ ಮುಳು ಜಾಸ್ತಿ, ಏನು ಮಾಡೋಕ್ಕಾಗಕ್ಕಿಲ್ಲ ಬಿಡವ್ವ, ಏನೋ ಒಂದು ಆಯ್ತು. ಕಾಲ ಎಲ್ಲನೂ ಬದಲು ಮಾಡುತ್ತೆ ಕರಂಟಿ. ನೋಡ್ರಿ ನಿಮ್ಮ ಮಗಳನ್ನ ಎತ್ಕೊಂಡಿರೋ ಖುಷಿಗೆ ನನಗೆ ಏನು ಬಾಧೆ ಗೊತ್ತಿಲ್ಲ. ನಿಮ್ಮ ಮೊಮ್ಮಗಳನ್ನ ಎತ್ಕೊಂಡಿರೋ ಖುಷಿಗೆ ಏಟ್ ಬೇಸಾಡಕತ್ತಾಳ ನೋಡ್ರಿ ನನ್ನ ಜೊತೆಗೆ. ಚಂದವಳ ಆದ್ರೂ ಸುಂದ್ರಿ. ಓಯ್ ಮರಿ ಸಂತಿ ನೀನು, ಮರಿ ಸಂತಿ ನೀನು, ಇಲ್ಲ ಮರಿ ಅಜ್ಜಿ ನೀನು. ನಿಮ್ಮ ಅಜ್ಜಿ ಹಂಗೆ ಇರೋದು ತಕ್ಕ. ಹಾಂ ಕೂದಲು ಒಂದು ಬಂದ್ಬಿಟ್ರೆ ನಿಮ್ಮ ಅಜ್ಜಿನಿಯೇ ನೀನು. ಅಲ್ಲ ಕಣಕ್ಕ ಸರಸ್ವತಿ ಅಕ್ಕ, ನೀನು ಸೊಸೆನೂ ಹೋಗಿದ್ದಾಳೆ. ಗಾಡೀಲಿ ಹೋದ್ರೆ 3 ಜನ ಆಯ್ತೆ ಹೋಗಕ್ಕ.
ಹ್ಞೂ ಕಣವ, ಮೂರು ಜನ ಹೋದ್ರು. ಹ್ಞೂ, ನನ್ನ ಗಂಡ ಗಾಡಿ ಓಡ್ಸೋದಂತ, ಅವನು ಗಂಡ ಹೆಂಡ್ತಿ ಇಬ್ರು ಹಿಂದೆ ಕುತ್ಕೊ ಹೋಗಾರ. ಹ್ಞೂ, ತೆಟುಗದವ ಹೋಯ್ತವ ತಕ್ಕ ಗಾಡಿಯಾಗ ಹೋಗೋಕೇನು ಬರ್ತಾರ ಕಣ. ಇನ್ನು ಇವತ್ತು ಸಂಜೆ ಒಳಗೆ ಬರ್ಬೋದೇನೋ, ಬೇಗ ಬರ್ತೀನಿ ಅಂತಂದಾರ. ಅದಕ್ಕೆ ಹುಡುಗರನ್ನ ಇಲ್ಲೇ ಬಿಟ್ಟು ಅನ್ಕೊ ಬಂದು ಇವ್ನು ಗಣಪ ತಳ ಸ್ಟಾರ್ಟ್ ಮಾಡ್ರು, ಇನ್ನೂ ಅಳ ನಿಲ್ಸೋದೇ ಇಲ್ಲ, ಕಣ್ಣ ನೀರು ಬತ್ತಾನೆ ಅವ, ಮಾತು ಮಾತ್ರ ಆ ಆ ಅನ್ಕಂದು. ಸಾರಿ ಫ್ರೆಂಡ್ಸ್, ನಾನು 5 ವಿಡಿಯೋ ಹೋಗಿರೋದ್ರಿಂದ ಮತ್ತೆ ಇನ್ನೊಂದ್ಸರಿ ಮಾಡಿಬಿಡ್ಬೇಕು. 10 ಗಂಟೆ 11 ಗಂಟೆ ಒಳಗೆ ಬಿಡ್ತೀನಿ. ಯಾಕಂದರೆ ತುಂಬ ಇಷ್ಟಪಟ್ಟು ಮಾಡಿದೆ, ಅದು ಹೋಗ್ಬಿಡ್ತಲ್ಲ ಅನ್ನೋದೊಂದು ಬೇಜಾರು. ಅದೇನಿಲ್ಲ, ಅದನ್ನು ಡಿಲೀಟ್ ಮಾಡೋಕೆ ಹೋಗ್ಬಿಟ್ರೆ ರಿಪೋರ್ಟ್ ಅಂತ ಬಂದ್ಬಿಡುತ್ತೆ, ಅದು ಚಾನಲ್ ಬರೋದೇ ಇಲ್ಲ. ಹಂಗಾಗ್ಬಿಟ್ಟಿದೆ. 9:30 10 ನಿಮಿಷ ವಿಡಿಯೋ ಮಾಡಿದೆ, ಬೇಜಾರಾಗ್ತಿದೆ, ಮತ್ತೆ ಬಿಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.